ಏನಾಗ್ಯದ?
ಕಲ್ಲೆಲ್ಲ ನಾವು ನೀರು ಬಿಟ್ಟಿದ್ದೇವೆ ತೋಟದಾಗ ರೀ. ನಾವು ಕ್ಯಾನಲ್ ನೀರು ಇದು ಮಾಡಿ ಆದ ತಕ್ಷಣ ನಾವು ಹಾಂ ರೀ.
ನಿಮ್ಮ ಊರು ಯಾವುದು?
ಸಿದ್ದಾಪುರ ರೀ, ಅರಕೇರಿ ಸಿದ್ದಾಪುರ. ನಮ್ಮ ಮನೆ ಹಿಂದಿಂದ ಸ್ವಲ್ಪ ಉದ್ದ ಸನಿಹ ಹೋಗ್ತಿದ್ರು ನೀರು. ಸನಿಹ ಬಿಟ್ಟಿದ್ದೇವೆ, ತೋಟಕ್ಕೆ ಬಿಟ್ಟಿದ್ದೇವೆ. ಅವರು ಮಡ್ಡಿ ಹೊಲ್ದಾಗ ಬಿಡು ಇದು ಒಡ್ಡಿಗೆ ಬಿಡ್ತಿದ್ರು. ಅದ್ರ ಸಂಬಂಧ ನಾಲ್ಕು ಮಂದಿ ಮೋಟ್ರ್ ಸೈಕಲ್ ಮ್ಯಾಗ ಬಂದು ಕಿಶನ್ ಕಲ್ಲಿನ ಹೊಡ್ಯಾಕೆ ಚಾಲು ಮಾಡಿದ್ರು. ನಾ ಒಬ್ಬನೇ ಐತ್ರಿ. ಹೊಡೆದು ಹೊಡೆದು ಒಂದು ನಾಲ್ಕೈದು ಮಂದಿ ಬ್ಯಾರೆದವ್ರು ಬಂದು ಕಿಶನ್ ನನ್ನ ಬಿಡಿಸಿದ್ರು. ಅವರು ನಾ ಈ ಕಡೆ ಯಾರು ತೊಗೊಂಬಂದ್ರಿ, ನಾಲ್ಕೈದು ಮಂದಿ ಹೊಡೆದ್ರು ನನಗೆ.
ಯಾವಾಗ ಆಗ್ಯಾರ ಘಟನೆ ಇದು?
ಇದು ನಾಲ್ಕು ಗಂಟೆ ಆಗಿರ್ಬೇಕು ರೀ, ಶುಕ್ರವಾರ ದಿವ್ಸ.
ಯಾವ ದಿವ್ಸ?
ಶುಕ್ರವಾರ ದಿವ್ಸ ರೀ.
ಶುಕ್ರವಾರ ದಿವಸ ಆಗ್ಯದ.
ಹಾಂ.
ಮತ್ತು ಪೊಲೀಸರು ಕಂಪ್ಲೇಂಟ್ ಮಾಡಿರಿ?
ಕಂಪ್ಲೇಂಟ್ ಮಾಡೀವಿ ರೀ.
ಬಂದಿದ್ರಿ ಪೊಲೀಸರು?
ಪೊಲೀಸರು ಬಂದು ಹೋಗ್ಯಾರ ರೀ.
ಏನಾಯ್ತು ರೀ ಮುಂದೆ? ಅವ್ರ ಆರೋಪಿಗಳಿಗೆ ಅರೆಸ್ಟ್ ಮಾಡಿದ್ದಾರೆ ಹೆಂಗೆ?
ಬಂದು ಹೋಗ್ಯಾರ. ನಾ ಏನು ಗೊತ್ತಿಲ್ಲ ರೀ ನನಗೆ, ಇಲ್ಲೇ ಅದೇನಿ ರೀ ನಾ.
ಹಾಂ ಸರ್, ಏನಾಗ್ಯಾರ?
ಸರ್, ನಮ್ಮ ತಮ್ಮಗ ಒಂದು ಶುಕ್ರವಾರ ದಿನ ಹೊಡೆದಾರಿ ನಾಲ್ಕು ಗಂಟೆಗೆ ರೀ. ನಾಲ್ಕು ಗಂಟೆ ಹೊಡೆದು ಏನಾತನ ಯಾರು ಬಂದಿಲ್ಲ ರೀ, ಎಫ್ ಆರ್ ಆಗಿಲ್ಲ, ಏನೇ ಆಗಿಲ್ಲ ರೀ. ಒಂದು ಮಾತಿಗೆ ಹೇಳ್ತೀನಿ ರೀ ಎಸ್ ಪಿ ಸಾಹೇಬ್ರಿಗೆ ಕೈ ಜೋಡಿಸ್ತೀನಿ. ನಮ್ದು ತಾಯಿ ತಂದೆ ಅವರೇ ರೀ, ನ್ಯಾಯ ಕೊಡೋದು ಅವರೇ ರೀ. ನಮ್ಗೆ ಏನ್ರ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಮತ್ತು ಎಲ್ಲಿ ನ್ಯಾಯ ಬೇಡಬೇಕು ನಾವು? ಅದ್ರ ಸಂಬಂಧ ನಾ ಎಸ್ ಪಿ ಸಾಹೇಬ್ ಮನವಿ ಮಾಡ್ತೀನಿ ರೀ. ಅವು ಏನು ಈ ಆರೋಪಿದವ್ರಿಗೆ ಫಸ್ಟ್ನೇ ಹಿಡಿದು ಇದು ಮಾಡ್ಬೇಕು, ಶಿಕ್ಷೆ ಕೊಡ್ಬೇಕು ರೀ. ಮತ್ತು ಇದು ಮುಂದೆ ಎರಡು ಮೂರು ಸಲ ಆಗೈತೆ ರೀ ಇದು ತ ಘಟನೆ.
ಇದು ಎಲ್ಲೇ ಆಗ್ಯಾರಿಲ್ಲ?
ಇದು ಅಲಕ್ಕೇರಿ ಸಿದ್ದಾಪುರದಾಗ ರೀ.
ಯಾವಾಗ ಆಗ್ಯಾರ ಇದು?
ಇದು ಶುಕ್ರವಾರ ದಿನ ರೀ.
ಎಷ್ಟು ಗಂಟೆಗೆ ಆಗ್ಯಾರ?
ಇದು ನ ಮೂರು ಗಂಟೆಗೆ ಐತ್ರಿ. ಇಲ್ಲಿ ನಾ ನಾ ನಾಲ್ಕು ಐದು ಗಂಟೆಗೆ ಅಡ್ಮಿಟ್ ಮಾಡೀನಿ ನಾ ತಂದೆ. ಇಲ್ಲಿ ಬೇಸಿದ್ ತಮ್ಮ ಬಿದ್ದಿದ್ದು ನಮ್ಮ ತಮ್ಮ.
ಏನು ಹೆಸರು ಅವ್ರದ್ದು?